ಕಾಂಗ್ರೆಸ್ ಸರ್ಕಾರ ಸಮಾಜನ ಎಲ್ಲಿ ಕೊಂಡೋಗ್ತಾ ಇದೆ ಅನ್ನೋದು ಬಹಳ ಆತಂಕಕ್ಕೆ ಸಿಕ್ಕಾಕೊಂಡಿದ್ದೀವಿ ನಾವು. ಇವತ್ತು ನಾನಿಲ್ಲಿಗೆ ನಾವೆಲ್ಲರೂ ಸೇರಿರ್ತಕ್ಕಂಥವ್ರು ಯಾವ ಕಾರಣಕ್ಕೂ ಏನಾದ್ರೂ ಈ ಘಟನೆ ನಡೆದಿದ್ರೆ ನಾವು ಇದನ್ನ ವಹಿಸ್ಕೊಂಡು ಮಾತಾಡಕ್ಕೆ ಇಲ್ಲಿಗೆ ಬಂದಿಲ್ಲ. ಯಾವುದೇ ಕಾರಣಕ್ಕೂ ನಾವು ವಹಿಸ್ಕೊಳ್ಳೋ ಪ್ರಶ್ನೆ ಇಲ್ಲ. ಒಂದು ವೇಳೆ ಆ ಅಪರಾಧ ಪ್ರಜ್ವಲ್ ಅವ್ರು ಮಾಡಿದ್ರೆ ಅವ್ರಿಗೆ ತಕ್ಕಾದ ಶಿಕ್ಷೆ ಆಗ್ಬೇಕು ಅನ್ನೋದ್ರಲ್ಲೇ ನಾವೆಲ್ಲರೂ ಸೇರಿ ಇಲ್ಲಿ ಕೂತಿದ್ದೀವಿ, ಅನುಮಾನವೇ ಇಲ್ಲ.
ಬಿಡೋಣ, ಮಾಡ್ತಾರೆ. ಬಿಡೋಣ, ನಾ ಕಳಿಸ್ತೀನಿ.
ಆದ್ರೆ ಒಂದು ತಪ್ಪನ, ರೂಮ್ ಒಳಗೆ ನಡೆದಿರ್ತಕ್ಕಂಥ ಒಂದು ತಪ್ಪನ, ಆ ಹೆಣ್ಮಕ್ಳುಗಳ ಜೀವನನ ಎಲ್ಲಿಗೆ ತಂದ್ಬಿಟ್ರಿ ನೀವು ಕಾಂಗ್ರೆಸ್ ಸರ್ಕಾರದವ್ರು?
ನಿಮ್ಮ ನಂಬರ್ ಕೊಡಿ, ನಾ ಕಳಿಸ್ತೀನಿ ಬಿಡಿ.
ಇವತ್ತು ಎಲ್ಲಿಗೆ ತಂದ್ಬಿಟ್ರಿ ಹೊರಗಡೆಗೆ ನೀವು? ಸರ್ಕಾರ ಹೆಣ್ಮಕ್ಳ ಮಾನ ಪ್ರಾಣನ ಕಾಪಾಡುವಂತದ್ದಾಗ್ಬೇಕು. ನೀವು ಮಾಡಿರೋದು ಏನಿವ್ರೆ? ಸರ್ಕಾರ ನೀವೇನ್ ಮಾಡಿದಿರಿ ಈಗ? ಹೆಣ್ಮಕ್ಳು ಮಾನನ ಪೆನ್‌ಡ್ರೈವ್ ಮಾಡಿಕೊಂಡು ಇವತ್ತು ಇಡೀ ದೇಶಕ್ಕೆ ಹಂಚಿದಿರಿ. ಏನ್ ಸಾರ್ಸಕ್ ಕೊಟ್ಟಿದ್ದೀರಿ ನೀವು?
ನಾವು ನಾ ಕಳಿಸ್ತೀನಿ ಬಿಡೋಣ.
ಚುನಾವಣೆನೇ ಅಂತಿಮನ?
ಏಯ್ ಬಿಡೋಣ.
ಈ ಚುನಾವಣೆಗಳು ಬರ್ತವೆ ಹೋಗ್ತವೆ. ನೀವು ನಡೆದು ಬಂದಿರೋ ದಾರಿ ಇನ್ನೊಂದ್ ದಿವಸ ನೀವು ತೆಗೆದು ನೋಡ್ಬೇಕಲ್ಲ, ನಿಮ್ ಹಿನ್ನೆಲೆ ಗೊತ್ತಾಗ್ಬೇಕಲ್ಲ.
ಬಿಡೋಣ ವಾಪಸ್.
ಜನ ಇದೆಲ್ಲ ಚರ್ಚೆ ಮಾಡೋದಿಲ್ವಾ? ಪರಿಜ್ಞಾನವೇ ಇಲ್ಲದೆ ಇಂಥ ಒಂದು ಹೇಸಿಗೆ ಕೆಲಸನ ಈ ಸರ್ಕಾರ ಮಾಡುತ್ತೆ ಅಂದ್ರೆ ಇದು ನಿಜವಾಗ್ಲೂ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸ್ಬೇಕಾಗತ್ತೆ. ನರೇಂದ್ರ Modi ಅವ್ರಿಗೆ ಅವಮಾನ ಮಾಡಬೇಕು, ನರೇಂದ್ರ Modi ಅವ್ರಿಗೆ ಮೆಜಾರಿಟಿ ಸಿಕ್ಕಬಾರ್ದು, ದೇಶಾದ್ಯಂತ ಮುಜುಗರ ಸಿಗಿಸ್ಬೇಕು, ಇದು ನಿಮ್ಮ ಟ್ರಿಕ್. ಇವತ್ತು ರಾಹುಲ್ ಗಾಂಧಿ ಅವರು ಹೇಳ್ತಾರೆ 400 ರೇಪ್ ಆಗಿದೆ ಅಂತ. ಒಬ್ಬ ಪ್ರಧಾನಿ ಆಗ್ಬೇಕು ಅಂತ ಬಯಸ್ತಕ್ಕಂಥ ವ್ಯಕ್ತಿ ಯಾರು ಹೇಳಿದ್ದು 400 ರೇಪ್ ಆಗಿದೆ ಅಂತ? ಇವ್ರಿಗೆ SIT ಅವರೇನಾದ್ರು ಇವ್ರಿಗೆ ಹೇಳಿದಾರೇನ್ರಿ 400 ರೇಪ್ ಆಗಿದೆ ಅಂತ ಹೇಳಿದಾರ? ಯಾರ ಬಗ್ಗೆ ಕರ್ನಾಟಕದ ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡಿದ್ದಾರೆ ಇವರು? ಏನ್ ಅನ್ಕೊಂಡಿದ್ದಾರೆ ಇವರು? ಯಾರು ಇವ್ರಿಗೆ ಅಧಿಕಾರ ಕೊಟ್ಟವ್ರು ಮಾತಾಡಕ್ಕದನ್ನ? ಇನ್ವೆಸ್ಟಿಗೇಷನ್ ನಡೀತಿರುವಾಗ ಒಬ್ಬ ಪ್ರಧಾನಿ ಆಗ್ಬೇಕು ಅಂತ ಬಯಸ್ತಕ್ಕಂಥ ಒಬ್ಬ ಲೀಡರು ಈ ತರ ಮಾತಾಡೋ ಅಧಿಕಾರ ಯಾರು ಕೊಟ್ಟಿದ್ದಾರೆ? ಮೊದಲು ಅವರು ರಾಜ್ಯದ ಜನತೆಗೆ ಕ್ಷಮೆ ಕೇಳಬೇಕು ರಾಹುಲ್ ಗಾಂಧಿ ಅವರು. ಇಡೀ ಕಾಂಗ್ರೆಸ್ನ ಒಂದು ಉದ್ದೇಶಗಳು ಜನಸಾಮಾನ್ಯವಾಗಿಲ್ಲ ಅನ್ನೋದನ್ನ ಈಗಾಗಲೇ ಸಾಬೀತುಪಡಿಸಿದ್ದಾರೆ. ನಾವು ಈ ತನಿಖೆ ಇನ್ನಷ್ಟು ಸ್ಟ್ರಾಂಗ್ ಆಗಬೇಕು ಅನ್ನೋದು ಈಗಾಗಲೇ ನಮ್ಮ ನಾಯಕರಾದಂಥ ಕುಮಾರಣ್ಣವರು ಈಗಾಗಲೇ ಹೇಳಾಗಿದೆ, ಮಾಧ್ಯಮಗಳಲ್ಲೂ ಹೇಳಾಗಿದೆ, ಎಲ್ಲರ ಹತ್ರನೂ ಹೇಳಾಗಿದೆ. ಇದರಲ್ಲಿ ಆ ಒಂದು ವೇಳೆ ಆ ತಪ್ಪು ಮಾಡಿದ್ರೆ ಅದು ಕ್ಷಮೆನೇ ಇಲ್ಲ, ಅದರಲ್ಲಿ ಯಾವುದೇ ಅನುಮಾನವೇ ಇಲ್ಲ. ಆದ್ರೆ ನೀವು ಮಾಡಿ ಕ್ಷಮೆ, ನೀವು ಮಾಡಿದ ಅಪರಾಧ ಇದೆಯಲ್ಲ, ಇಡೀ ಆ ಹೆಣ್ಮಕ್ಳು ಭವಿಷ್ಯನ ರಸ್ತೆಗಾಕಿ ಚೆಲ್ಲಾಡಿ ಇಡೀ ದೇಶಾದ್ಯಂತ ವಿಶ್ವಾದ್ಯಂತ ಹಂಚಿದಿರಲ್ಲ, ನಿಮ್ಗೆ ಏನ್ ಮಾಡ್ಬೇಕು ಹೇಳಿ? ನೀವು SIT ಅವ್ರು ಬಿಟ್ಕೊಂಡು ಈ ನ್ಯಾಯ ಕೊಡ್ಸಕ್ ಸಾಧ್ಯನಾ ಜನಕ್ಕೆ? ಸಾಧ್ಯನಾ?
ನಿಮ್ಮಿಂದ ನ್ಯಾಯ ಸಿಕ್ಕುತ್ತಾ? ಆಯ್ತಪ್ಪ, ನೀವು ಇಷ್ಟು ಜನ ಪೆನ್‌ಡ್ರೈವ್, ಲಕ್ಷಾಂತರ ಪೆನ್‌ಡ್ರೈವ್ ಹಂಚಿದ್ದಾರೆ ಅಂತ ಹೇಳ್ತಾ ಇದಾರಲ್ಲ, ಎಷ್ಟ್ ಜನ ಅರೆಸ್ಟ್ ಮಾಡಿದಿರಿ? ಎಷ್ಟ್ ಜನ ಅರೆಸ್ಟ್ ಮಾಡಿದಿರಿ? ಇವತ್ತು ಅಪರಾಧಿ ವಿದೇಶಕ್ಕೆ ಹೋಗ್ಲಿ, ಜಗತ್ತಲ್ಲೆಲ್ಲೇ ಇರ್ಲಿ, ಹಿಡ್ತರ್ತಕ್ಕಂಥ ವ್ಯವಸ್ಥೆ ಈ ದೇಶದಲ್ಲಿದೆ. ತರ್ತಾರೆ, ಅವ್ರ ಮೇಲೆ ಕ್ರಮ ಆಗುತ್ತೆ, ಅದ್ರಲ್ಲಿ ರಾಜಿ ಇಲ್ಲ. ಈ ಅಪರಾಧ ಮಾಡಿದಾರಲ್ಲಪ್ಪ, ರೂಮ್ ಒಳಗೆ ನಡೆದಂತ ಒಂದು ಅಪರಾಧನ ಇಡೀ ವಿಶ್ವ ಕಂಚಿ ಆ ಹೆಣ್ಮಕ್ಳು ತೇಜವಧೆ ಮಾಡಿದಾರಲ್ಲ, ಆ ಅಪರಾಧಕ್ಕೆ ಏನ್ ಕ್ರಮ ತಗೊಂಡಿದ್ದೀರಿ SIT ಅವರು? ಈ ತನಕ ಏನ್ ಕ್ರಮ ತಗೊಂಡಿದ್ದೀರಿ ನೀವು? ನೀವು ರಾಜ್ಯಕ್ಕೆ ನ್ಯಾಯ ಕೊಡ್ಸಕ್ಕಾಗ್ತದ? ಮಹಿಳೆಯರಿಗೆ ನ್ಯಾಯ ಕೊಡ್ಸಕ್ಕಾಗ್ತದ? ಇದರಿಂದ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರು ಈ ಕೇಸ್ನ ತಾವು ಒಂದು ವಿಚಾರಣೆಗೆ ತಗೋಬೇಕಾಗತ್ತೆ. ಇಲ್ಲಿ ರಾಜಕೀಯಗಳು ಇರ್ತಾವೆ ಇವ್ರೆ, ಕಾಂಗ್ರೆಸ್ ಪಕ್ಷ, ಜೆಡಿಎಸ್ ಪಕ್ಷ, BJP ಇವೆಲ್ಲ ಗೌಡ ಬಿಸಾಕ್ರಿ. ನಮ್ ರಾಜ್ಯದ ಹೆಣ್ಮಕ್ಳು ಮರ್ಯಾದೆ ತೆಗೆದ್ರಲ್ರಿ ಇವರೆಲ್ಲ ಸೇರ್ಕೊಂಡು. ಈ ಸರ್ಕಾರ ಜನ ಕಾಯಿಲೆ ಅಂತ ಬಿಟ್ರೆ ಮರ್ಯಾದೆ ತೆಗೆದು ಇವತ್ತು ರಸ್ತೆಗೆ ಹಾಕಿದಾರಲ್ಲ, ಮುಖ್ಯ ನ್ಯಾಯಾಧೀಶರು ಇಂಟರ್ಫಿಯರ್ ಆಗ್ಬೇಕು ಇದಕ್ಕೀಗ. ಆಗಿ ಇಮಿಡಿಯೇಟ್ ಆಗಿ ಅವ್ರು ತಗೋಬೇಕಿದಕ್ಕೆ ಕ್ರಮ ತಗೊಂಡು ವಿಚಾರಣೆ ನಡಿಬೇಕು. ನಂತರ ಈ ಕಂಪ್ಲೀಟ್ ಈ ಒಂದು ವ್ಯವಸ್ಥೆನ ಯಾರು ಹಾಳು ಮಾಡಿದ್ದಾರೆ, ಅಪರಾಧ ಮಾಡಿರೋರು ಸೇರ್ಕೊಂಡು, ಅಪರಾಧನ ಹಂಚಿರೋರು ಸೇರ್ಕೊಂಡು ಇವ್ರ ಮೇಲೆಲ್ಲ ಸಿಬಿಐ ತನಿಖೆ ಆಗ್ಬೇಕು. ಈ SIT ಇವರಿಂದ ನ್ಯಾಯ ಸಿಕ್ಕೋದಿಲ್ಲ. ಎಷ್ಟು ಕೇಸ್ಗಳು ರಿಜಿಸ್ಟರ್ ಮಾಡಿದ್ದಾರೆ ಇವತ್ತು ಎಲ್ಲ ಇಡೀ ವಿಶ್ವ ಕಂಚೋಗ್ತಕ್ಕ ಬಿಟ್ಬಿಟ್ಟು ನೀವು ಪೆನ್ಡ್ರೈವ್ಗಳನ್ನ ಇವತ್ತು ನೀವು ದೊಡ್ಡದಾಗಿ ಮಾತಾಡಕ್ ಬರ್ತೀರಿ. ಮುಖ್ಯಮಂತ್ರಿಗಳು ನೇರವಾಗಿ ಮೀಡಿಯಾದಲ್ಲಿ ಕುತ್ಕೊಂಡು ಮಾತಾಡಿಲ್ಲ ಈ ವಿಚಾರನ. ಹೆಣ್ಮಕ್ಳುಗಳಿಗೆ ನ್ಯಾಯ ಸಿಕ್ಕೋದು ನಿಮಗ್ ಬೇಡವಾ? ನೀವ್ ಹಿರಿಯರಲ್ಲ Siddaramaiah ನವರೇ, ನೀವ್ ಹಿರಿಯರ್ ತಾನೆ, ನೀವ್ ಹೆಂಗಿದಕ್ಕೆಲ್ಲ ಅವಕಾಶ ಕೊಟ್ರಿ ನಿಮ್ ಸರ್ಕಾರದಲ್ಲಿ? ನಾನ್ ಕೇಳ್ತಾ ಇದ್ದೀನಿ, ಕಾಂಗ್ರೆಸ್ ಸರ್ಕಾರಕ್ಕೆ ಹೆಣ್ಮಕ್ಳು ಮರ್ಯಾದೆ ಕಾಯೋದು ಗೊತ್ತಿಲ್ವಾ? ಇವತ್ತು 400 ಜನ ರೇಪ್ ಆಗಿದೆ ಅಂತ ನಿಮ್ ಲೀಡರ್ ಹೇಳ್ತಾ ಇದಾರಲ್ಲ, ಯಾರು ನೋಡಿದಾರ ಅದನ್ನ? ಯಾರು ಹೇಳಿದಾರ ಅದನ್ನ? ಇವರೇ ತೀರ್ಮಾನ ಮಾಡ್ಕೊಂಡು ನಮ್ ರಾಜ್ಯದ ಹೆಣ್ಮಕ್ಳು ಮರ್ಯಾದೆ ತೆಗಿಯಕ್ ನಿಂತಿದ್ದೀರಾ? ಇದಾ ನಿಮ್ ಲೀಡರ್ಶಿಪ್? ನೀವೆಲ್ಲ ಅಲ್ಲೆಲ್ಲ ನಾರ್ತ್ ಇಂಡಿಯಾದಲ್ಲಿ ಓಟ್ ಹಾಕ್ಸ್ಕೊಳಕ್ಕೆ ಕರ್ನಾಟಕದ ಹೆಣ್ಮಕ್ಳನ್ನ ಹರಾಜ್ ಹಾಕ್ತಾ ಇದೀರಲ್ಲ, ಯಾರು ನಿಮ್ಗೆ ಅಧಿಕಾರ ಕೊಟ್ಟಿರೋದು? ನಾಚಿಕೆ ಆಗ್ಬೇಕು ನಿಮ್ಗೆ, ನಾಚಿಕೆ ಆಗ್ಬೇಕು ನಿಮಗೆ. ಇವೆಲ್ಲ ಈ ರಾಜ್ಯ ಸರ್ಕಾರದಿಂದ ಯಾವುದೇ ಕಾರಣಕ್ಕೂ ಈ ಒಂದು ಅನ್ಯಾಯಕ್ಕೆ ನ್ಯಾಯ ಸಿಕ್ಕದಿಲ್ಲ. ಈ ಅಪರಾಧ ಮಾಡಿರೋರು ಸೇರ್ಕೊಂಡು, ಈ ಅಪರಾಧನ ಹಂಚಿರೋದು ಸೇರ್ಕೊಂಡು ಸಿಬಿಐ ತನಿಖೆ ಆಗ್ಬೇಕು. ಇವರು ಸರಿಯಾದ ಒಂದು ಬಿಗಿ ಭದ್ರತೆ ಆಗದಿದ್ರೆ ಮುಂದೆ ಬರ್ತಕ್ಕಂಥ ರಾಜಕಾರಣಿಗಳೆಲ್ಲ ಇದೇ ಒಂದು ರೂಪನ ಅನುಸರಿಸ್ತಾರೆ. ಅವ್ರು ಸಿಡಿ ಇವರು, ಇವ್ರು ಸಿಡಿ ಅವರು ಎಲ್ಲ ಇದೇ ಮಾಡ್ಕೊಂಡು ನಿಂತಿದ್ದಾರೆ. ಸಮಾಜ ದಿನದಿಂದ ದಿನಕ್ಕೆ ಕುಲ್ಗೆಟ್ಟು ಹೋಗ್ತಾ ಇದೆ. ದಯಮಾಡಿ ತಾವೆಲ್ಲ ಪ್ರಜ್ಞಾವಂತರಿದ್ದೀರಿ, ಇದನ್ನೆಲ್ಲ ಸಾರ್ವಜನಿಕರಿಗೆ ಹೇಳ್ಬೇಕು. ಈ ಸರ್ಕಾರ ಮಾಡ್ತಿರ್ತಕ್ಕಂಥ ನೀಚ ಕೆಲಸನ ಜನಕ್ಕೆ ಹೇಳ್ತಾ ಇರ್ಬೇಕು. ಕಾಂಗ್ರೆಸ್ ಈಗ ಮೊದ್ಲಿನ ಕಾಂಗ್ರೆಸ್ ಉಳಿದಿಲ್ಲ. ಈಗೇನಿದ್ರು ಇವ್ರಿಗೆ ಗೆಲ್ಬೇಕು, ಗೆಲ್ಲಕ್ಕೆ ಏನ್ ಬೇಕಾದ್ರೂ ಮಾಡ್ಬೇಕು. ಯಾವ ಹೆಣ್ಮಕ್ಳು ಸತ್ತೋದ್ರು ಸರಿ ಇವ್ರಿಗೆ ಚಿಂತೆ ಇಲ್ಲ. ಇವರು ಸಿಡಿ ಪೆನ್‌ಡ್ರೈವ್ ಹಂಚಿದ ಮೇಲೆ ಎಷ್ಟು ಜನ ಹೆಣ್ಮಕ್ಳುಗಳು ಮಾತ್ರೆ ತಗೊಂಡಿದ್ದಾರೆ ಗೊತ್ತೇನ್ರಿ?
ಎಷ್ಟು ಜನ ಹೆಣ್ಮಕ್ಳು ಮಾತ್ರೆ ತಗೊಂಡಿದ್ದಾರೆ? ಅವ್ರ ಕತೆ ಏನಾದ್ರು ಇದು ರಿಜಿಸ್ಟರ್ ಆಗಿದೆಯಾ? ಸ್ಟೇಷನ್ಗಳಲ್ಲಿ ರಿಜಿಸ್ಟರ್ ಆಗಿದೆಯಾ? ನಾಲ್ಕು ಗೋಡೆ ಮಧ್ಯ ಬಹಳ ವರ್ಷಗಳಿಂದ ಹಿಂದೆ ಇತ್ತು ಇದು ವಿಚಾರ, ನಾಲ್ಕು ಗೋಡೆ ಮಧ್ಯದಲ್ಲಿ ಇತ್ತು. ಇವತ್ತು ರಸ್ತೆಯಲ್ಲಿ ತಂದು ಹೆಣ್ಮಕ್ಳು ಸಾಯಕ್ ಬಿಟ್ರಲ್ಲ ನೀವು ಕಾಂಗ್ರೆಸ್ ಸರ್ಕಾರದವರು. ನಿಮ್ಗೆ ನೈತಿಕತೆ ಇದೆಯಾ? ಸಾರ್ವಜನಿಕರನ್ನ ಹಿತ ಕಾಯ್ತಕ್ಕಂತ ಯೋಗ್ಯತೆ ಈ ಸರ್ಕಾರಕ್ಕಿದೆಯಾ? ನೀವೇ ಪರೀಕ್ಷಿಸ್ಕೊಳ್ಳಿ. ಈ ಮೂಲಕ ಮುಖ್ಯ ನ್ಯಾಯಾಧೀಶರು ಇದಕ್ಕೆ ಇಂಟರ್ಫೇರ್ ಆಗಬೇಕು. ಈ ಕೇಸ್ನ ತಾವು ತಮ್ಮ ವಶಕ್ಕೆ ತಗೊಂಡು ಇದನ್ನ ಸೂಕ್ತ ತನಿಖೆ ಆಗಬೇಕು. ಮತ್ತೆ ಸಿಬಿಐಗೆ ಇದನ್ನು ವರ್ಗಾವಣೆ ಮಾಡಿ ಅಪರಾಧಿಗಳಿಗೆ ಒಂದು ಮಾಡಿರೋರು ಮತ್ತು ಹಂಚಿರೋರು ಎಲ್ಲ, ಮಾಡಿರೋದು ಒಂದು ಅಪರಾಧ, ಹಂಚಿರೋದು ಅತ್ಯಂತ ದೊಡ್ಡ ಅಪರಾಧ. ಇವತ್ತು ಹೆಣ್ಮಕ್ಳು ರಸ್ತೆಗಳಲ್ಲಿ ಓಡಾಡಕ್ ಆಗ್ತಾ ಇಲ್ಲ ಪಾಪ, ಆ ಪರಿಸ್ಥಿತಿನ ಎದುರಿಸ್ತಾ ಇದ್ದಾರೆ. ದಯಮಾಡಿ ಸೂಕ್ಷ್ಮ ಅರ್ಥ ಮಾಡಿಕೊಂಡು ಸಿಬಿಐ ತನಿಖೆ ಆಗಬೇಕು.